ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನಾನು ಸಾಕಷ್ಟು ತರಕಾರಿ ಗಿಡಗಳನ್ನು ನೆಲದಲ್ಲಿ ಕೂಡ ಬೆಳೆಸ್ತೇನೆ. ಆ ರೀತಿಯಾಗಿ ನೆಲದಲ್ಲಿ ಬೆಳೆಸುವುದಾದರೆ ಹೇಗೆ ಬೆಳೆಸ್ತೇನೆ ಅನ್ನುವಂಥ ಕೆಲವು ಟಿಪ್ಸ್ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೇನೆ. ಇದು ಮೆಣಸಿನ ಗಿಡ, ಕಪ್ಪು ಬಣ್ಣದ ಮೆಣಸು, ಅಂದರೆ ಸ್ವಲ್ಪ ನೇರಳೆ ಬಣ್ಣ ಇರ್ತದೆ ಅದು, ನಾವು ಕಪ್ಪು ಮೆಣಸು ಹೇಳ್ತೇವೆ. ಅದರ ಬೀಜ ಹಾಕಿ ಈ ರೀತಿಯಾಗಿ ಸಣ್ಣ ಪಾಟಲ್ಲಿ ಅದರ ಗಿಡವನ್ನು ಮಾಡ್ಕೊಳ್ತೇನೆ. ಬದನೆ ಇರಬಹುದು, ಬೆಂಡೆಕಾಯಿ ಇರ್ಬೋದು, ಎಲ್ಲವೂ ಕೂಡ ಇದೇ ರೀತಿ ಮಾಡಿದಾಗ ನಮಗೆ ಹೀಗೆ ನೋಡಿ ಬೇರುಗಳಿಗೆ ಪೆಟ್ಟಾಗದ ರೀತಿ ಮಣ್ಣು ಕೂಡ ಸೇರಿಕೊಂಡು ಗಿಡವನ್ನು ತೆಗೆದುಕೊಳ್ಳಿಕ್ಕಾಗ್ತದೆ. ಹೀಗೆ ನೆಟ್ಟರೆ ಮಾತ್ರ ನೆಲದಲ್ಲಿ ತುಂಬ ಚೆನ್ನಾಗಿ ಬರುವುದು. ಬೇರುಗಳಿಗೆ ಪೆಟ್ಟಾದರೆ ಗಿಡ ಸತ್ತೋಗ್ತದೆ. ಉಳಿದ ಗಿಡವನ್ನು ಹಾಗೆ ಬೆಳೀಲಿಕ್ಕೆ ಬಿಟ್ಟು ಬಿಡ್ತೇನೆ ಅಷ್ಟೇ. ದೊಡ್ಡದಾದಂತಹ ಗಿಡವನ್ನು ಮಾತ್ರ ನಾನು ತೆಗೆದು ನೆಲದಲ್ಲಿ ನೆಟ್ಕೊಳ್ತೇನೆ ಹೀಗೆ. ಈಗ ನೆಟ್ಕೊಳ್ಳುವಾಗ ನೋಡಿ ಇದರಲ್ಲಿ ಬಿಳಿ ಬಣ್ಣದ ಕೀಟ ಕಾಣ್ತದೆ. ಆದ ಕಾರಣ ಇದಕ್ಕೆ ಕೆಲವೊಂದು ನೀಮ್ ಆಯಿಲನ್ನು ಕೂಡ ಸ್ಪ್ರೇ ಮಾಡಬೇಕಾಗ್ತದೆ. ಕಹಿಬೇವಿನ ಎಣ್ಣೆಯನ್ನು ನಾನು ನಿಂಬಿಸೈಡ್ ಅಂತ ಹೇಳುವ ಒಂದು ಇನ್ಸೆಕ್ಟಿಸೈಡ್ ಯೂಸ್ ಮಾಡೋದು, ಅದನ್ನು ಸ್ಪ್ರೇ ಮಾಡಿಕೊಳ್ಬೇಕು. ಹೀಗೆ ನೆಲದಲ್ಲಿ ನೋಡಿ ಆಲ್ರೆಡಿ ನೆಟ್ಟದ್ದನ್ನು ನೀವು ನೋಡ್ತಾ ಇದ್ದೀರಿ. ಬದನೆ ಗಿಡಗಳು ಅವುಗಳೆಲ್ಲ ಕೂಡ ನೆಟ್ಟು ಗೊಬ್ಬರ ಇಟ್ಕೊಂಡಾಗಿದೆ. ಕೆಲವು ಸಾಲು ಮಾಡಿದ್ದೇನೆ, ಕೆಲವು ಅಲ್ಲಲ್ಲಿ ಗುಂಡಿಗಳನ್ನು ಮಾಡಿ ನೆಟ್ಕೊಂಡಿದ್ದೇನೆ. ಇವತ್ತು ಮೆಣಸಿನ ಗಿಡ ನೆಟ್ಕೊಳ್ತಾ ಇರುವಂಥದ್ದು. ಇದೇ ಮೆಥಡಲ್ಲಿ ಬದನೆ ಗಿಡ ಕೂಡ ನಾನು ನೆಟ್ಟದ್ದು. ಬೆಂಡೆ ಗಿಡ, ಬಸಳೆ ಗಿಡ ಎಲ್ಲವನ್ನು ಕೂಡ ಆಲ್ಮೋಸ್ಟ್ ಇದೇ ರೀತಿಯಲ್ಲಿ ನಾವು ನೆಟ್ಕೊಳ್ಳೋದು. ಹರಿವೆ ಕೂಡ ಹೀಗೆ ಒಂದು ಸ್ವಲ್ಪ ಗುಂಡಿ ಮಾಡಿ ಮಣ್ಣನ್ನು ತೆಗಿತೇನೆ. ಇದು ಹೊಸ ಮಣ್ಣು, ಮಣ್ಣು ಸ್ವಲ್ಪ ಕೂಡ ಒಳ್ಳೆಯದಿಲ್ಲ, ನೀವು ನೋಡುವಾಗ ಗಮನಿಸ್ಬೋದು. ಬಟ್ ಈ ಮಣ್ಣಲ್ಲಿ ಕೂಡ ನಾನು ಹೇಳಿದ ಹಾಗೆ ನೆಟ್ಟು ಗೊಬ್ಬರವನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ. ಈ ರೀತಿ ಗಿಡಕ್ಕೆ ಮಣ್ಣು ಇರುವಾಗಲೇ, ಅಂದರೆ ಬೇರುಗಳಲ್ಲಿ ಮಣ್ಣು ಇರುವಾಗಲೇ ಗಿಡ ನೆಟ್ಟುಕೊಂಡು ಮತ್ತೆ ಸೈಡಿಂದ ಸ್ವಲ್ಪ ಮಣ್ಣನ್ನು ಸೇರಿಸ್ಕೊಳ್ಳುವಂಥದ್ದು. ಇದೇ ರೀತಿ ನಾನು ಗಿಡ ನೆಟ್ಟಿದ್ದೇನೆ. ನೆಲದಲ್ಲಿ ಒಂದು ಮೂವತ್ತು ಗಿಡದ ಹತ್ರ ಹತ್ರ ಈಗ ನೆಟ್ಕೊಳ್ತಾ ಇರುವಂಥದ್ದು ಆಗ್ತದೆ. ಯಾವ ರೀತಿಯ ಮಣ್ಣಾದರೂ ಕೂಡ ನಾವು ಎಷ್ಟು ಗೊಬ್ಬರ ಹಾಕ್ತೇವೆ ಅನ್ನೋದೇ ತುಂಬ ಮುಖ್ಯ ಆಗ್ತದೆ. ಮಣ್ಣು ಚೆನ್ನಾಗಿದ್ದರೆ ಇನ್ನೂ ಕೂಡ ಚೆನ್ನಾಗಿ ಆಗ್ತದೆ. ಸುತ್ತಲೂ ಒಂದಿಷ್ಟು ಅಗಲವಾಗಿ ಜಾಗ ಮಾಡಿಕೊಂಡು ಇಲ್ಲಿ ತಂದು ಹಾಕಿದಂತಹ ಹಟ್ಟಿ ಗೊಬ್ಬರ ಇದೆ. ಈ ಗೊಬ್ಬರವನ್ನು ನಾನು ಪೂರ್ತಿಯಾಗಿ ಇದಕ್ಕೆ ಇಟ್ಕೊಳ್ಳುವಂಥದ್ದು. ಇಲ್ಲಿ ನಾನು ನೆಟ್ಟಿದ್ದೇನಲ್ವ ಮೆಣಸಿನ ಗಿಡ, ಅದಕ್ಕೆ ಯಾವಾಗಲೂ ಕೂಡ ನೆಟ್ಟ ತಕ್ಷಣ ಗೊಬ್ಬರ ಹಾಕುವಾಗ ತೀರಾ ಅದರ ಕಾಂಡದ ಬುಡಕ್ಕೆ ಮುಟ್ಟಬಾರ್ದು. ಆ ರೀತಿಯಾಗಿ ಅದು ಮುಟ್ಟಿದರೆ ಗಿಡದ ಕಾಂಡ ಸ್ವಲ್ಪ ಖಾರಕ್ಕೆ ಸ್ವಲ್ಪ ಬಾಡಿ ಹೋಗ್ತದೆ ಅಥವಾ ಗಿಡ ಕೂಡ ಸತ್ತೋಗ್ತದೆ. ಈ ರೀತಿಯಾಗಿ ಹಟ್ಟಿ ಗೊಬ್ಬರ ಇಲ್ಲದೇ ಇರುವವರು ಅಡಿಕೆ ಸಿಪ್ಪೆ ಅಥವಾ ತೆಂಗಿನ ನಾರನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂತಾದರೆ ಯಾವುದು ಕೂಡ ತರಗೆಲೆಗಳನ್ನು ಅಥವಾ ಹಸಿ ಅಥವಾ ಹಸಿರು ಎಲೆಗಳನ್ನು ಹೀಗೆ ಮೇಲ್ಪದರದಲ್ಲಿ ಹಾಕ್ಕೊಳ್ಳೇಬೇಕು. ಇಲ್ಲದಿದ್ದರೆ ತರಕಾರಿ ಗಿಡ ಚೆನ್ನಾಗಿ ಬರುವುದಿಲ್ಲ ನೆಲದಲ್ಲಿ ನೆಟ್ಟದ್ದು. ನೀವು ಸುಡುಮಣ್ಣು ಅಥವಾ ಗೊಬ್ಬರದ ಮಿಶ್ರಣ ಎಲ್ಲ ಹಾಕಿ ಬೆಡ್ ರೀತಿ ಮಾಡಿ ನೀವು ಹಾಕ್ತೀರಿ ಗಿಡವನ್ನು ಅಂತಾದರೆ ಆಗ ಈ ರೀತಿಯಾಗಿ ಗೊಬ್ಬರ ಇಟ್ಕೊಳ್ಬೇಕಾದ ಅವಶ್ಯಕತೆ ಇರುವುದಿಲ್ಲ. ನಾನು ಆ ರೀತಿಯಾಗಿ ಬೆಡ್ಡೆಲ್ಲ ಏನು ಮಾಡ್ಕೊಳ್ಳೋದಿಲ್ಲ, ನೇರವಾಗಿ ಇರುವಂತಹ ಮಣ್ಣಿನಲ್ಲೇ ನೆಟ್ಟಿದ್ದೇನೆ ನೋಡಿ. ಹೀಗೆ ಈ ರೀತಿಯಾಗಿ ಗೊಬ್ಬರ ಹಾಕ್ಕೊಂಡು ನಂತರ ಚೆನ್ನಾಗಿ ನೀರು ಹಾಕ್ಕೊಳ್ಳೋದು. ಇದೆಲ್ಲ ಕೂಡ ನಾನು ನೆಟ್ಟಿರುವಂತಹ ಗಿಡ.
ಇನ್ನೂ ಕೂಡ ಹೆಚ್ಚೆಚ್ಚು ನೆಡ್ತಾ ಇದ್ದೇನೆ. ನೆಲದಲ್ಲಿ ಮಾಡಿದರೆ ಸ್ವಲ್ಪ ಸುಲಭ ಕೂಡ ಆಗಿರ್ತದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you.